ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಕನ್ನಡದ ಹಬ್ಬವನ್ನು ನಮ್ಮ ಸಿರಿ ಕ್ರಿಯೇಷನ್ಸ್ ಮುಂದುವರಿಸ್ತಾ ಇದೆ. ಕನ್ನಡದ ಕಂದನ ಹಿರಿದಾಸೆ ಏನು ಅಂತ ಕೇಳೋಣ ಬನ್ನಿ. ಕನ್ನಡದ ವರ್ಣಮಾಲೆ ಎಷ್ಟು ಚಂದ ಅಲ್ವಾ? ಇದು ಲಿಪಿಗಳ ರಾಣಿ, ಮುತ್ತಿನಂತಹ ಅಕ್ಷರ. ಇಂತಹ ಮುತ್ತಿನಂತಹ ಅಕ್ಷರಕ್ಕೆ ರಾಗವೆಂಬ ಚಿನ್ನದ ಲೇಪವನ್ನು ತೊಡಿಸಿದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಚಂದದ ಮುತ್ತಿನ ಮಾಲೆ ತಯಾರಾಗತ್ತೆ. ಇಂತಹದೊಂದು ಸುಂದರ ಭಾವಕ್ಕೆ ರಾಗವನ್ನು ಹಾಕಿ ತರಬೇತಿಯನ್ನು ನೀಡಿದ್ದು ಶ್ರೀಮತಿ ಯಶೋಧ PR Bengaluru. ಹಾಡಿದ್ದು ಕನ್ನಡದ ಕಂದ ಶಿವಾಂಶ್ ಪ್ರಶಾಂತ್. ಅವನಿಗೆ ಕನ್ನಡದ ಚಪ್ಪಾಳೆ. ಇವನಿಗೆ ಸಹಕಾರ ನೀಡಿದ್ದು ಇವರ ತಾಯಿ ಶ್ರೀಮತಿ ವಿದ್ಯಾ, ತಂದೆ ಶ್ರೀಯುತ ಪ್ರಶಾಂತ್ ಬೆಂಗಳೂರು. ರಚನೆ ಸಾನಾ ಶ್ರೀಲಕ್ಷ್ಮಿ ಬೆಂಗಳೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್ ಬೆಂಗಳೂರು. ಈ ಹಾಡನ್ನು ಕೇಳ್ತಾ ಕೇಳ್ತಾ ಕನ್ನಡದ ಹಬ್ಬವನ್ನು ಮುಂದುವರಿಸೋಣ ಅಲ್ವಾ?
ಕರುನಾಡಿನ ಕಂದ ನಾನು ಕನ್ನಡ ಮಾತಾಡುವೆನು, ಕರುನಾಡಿನ ಕಂದ ನಾನು ಕನ್ನಡ ಮಾತಾಡುವೆ, ಕರುನಾಡಿನ ಕಂದ ನಾನು ಕನ್ನಡ ಮಾತಾಡುವೆನು, ಕರುನಾಡಿನ ಕಂದ ನಾನು ಕನ್ನಡ ಮಾತಾಡುವೆ. ಕನ್ನಡಿಗರ ಮಾತೃಭಾಷೆ ಕನ್ನಡವು ಅಮ್ಮನಾಸೆ, ಮುತ್ತಿನಂಥ ಅಕ್ಷರಗಳ ವರ್ಣಮಾಲೆ ಅಂದವು. ಕನ್ನಡಿಗರ ಮಾತೃಭಾಷೆ ಕನ್ನಡವು ಅಮ್ಮನಾಸೆ, ಮುತ್ತಿನಂಥ ಅಕ್ಷರಗಳ ವರ್ಣಮಾಲೆ ಅಂದವು. ಕರುನಾಡಿನ ಕಂದ ನಾನು ಕನ್ನಡ ಮಾತಾಡುವೆನು, ಕರುನಾಡಿನ ಕಂದ ನಾನು ಕನ್ನಡ ಮಾತಾಡುವೆ. ಸ್ವರಗಳಲ್ಲಿ ವಿಧಗಳು ಹ್ರಸ್ವ ದೀರ್ಘ ಇರುವುದು, ಅನುಸ್ವಾರ ವಿಸರ್ಗವನು ಅಂ ಅಹ ಎನ್ನುವರು, ಯೋಗವಾಹ ಎನ್ನುವರು. ಸ್ವರಗಳಲ್ಲಿ ವಿಧಗಳು ಹ್ರಸ್ವ ದೀರ್ಘ ಇರುವುದು, ಅನುಸ್ವಾರ ವಿಸರ್ಗವನು ಅಂ ಅಹ ಎನ್ನುವರು, ಯೋಗವಾಹ ಎನ್ನುವರು. ಕರುನಾಡಿನ ಕಂದ ನಾನು ಕನ್ನಡ ಮಾತಾಡುವೆನು, ಕರುನಾಡಿನ ಕಂದ ನಾನು ಕನ್ನಡ ಮಾತಾಡುವೆ. ವ್ಯಂಜನದಲ್ಲಿ ವಿಧಗಳು ವರ್ಗೀಯ ಅವರ್ಗೀಯ ಅಲ್ಪಪ್ರಾಣ ಮಹಾಪ್ರಾಣ ಅನುನಾಸಿಕ ಇರುವುದು. ವ್ಯಂಜನದಲ್ಲಿ ವಿಧಗಳು ವರ್ಗೀಯ ಅವರ್ಗೀಯ ಅಲ್ಪಪ್ರಾಣ ಮಹಾಪ್ರಾಣ ಅನುನಾಸಿಕ ಇರುವುದು. ಕರುನಾಡಿನ ಕಂದ ನಾನು ಕನ್ನಡ ಮಾತಾಡುವೆನು, ಕರುನಾಡಿನ ಕಂದ ನಾನು ಕನ್ನಡ ಮಾತಾಡುವೆ.
ಕನ್ನಡದ ಕಂದ ನಾನು ಕನ್ನಡ ಮಾತಾಡುವೆನು, ಕನ್ನಡವನು ಕಲಿಸುವೆ, ಕನ್ನಡವನು ಉಳಿಸುವೆ, ಕನ್ನಡವನು ಉಳಿಸುವೆ, ಕನ್ನಡವನು ಕಲಿಸುವೆ, ಕನ್ನಡವನು ಬೆಳೆಸುವೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.